ಸರ್, ಇನ್ನೇನು ಆಲ್ರೆಡಿ ಫೈನಲ್ ಹಂತಕ್ಕೆ ಬಂದಿದೆ. ನಿಮ್ಮ ಪ್ರಕಾರ ಯಾರು ಗೆಲ್ಬೋದು ಅಥವಾ ಯಾರ್ಯಾರು ಫೈನಲಿಸ್ಟ್ ಆಗ್ತಾರೆ? ಅಲ್ಲ, ನಿಮ್ಮ ಆಸೆ ಏನು ಅಥವಾ ನಿಮ್ಮ ಜಡ್ಜ್ಮೆಂಟ್ ಏನು ಆ ಥರ?
ನಾನು ಸರ್ ಏನು ಗೊತ್ತಾ ಸರ್, ನಾನು ಒಬ್ಬ ಸಾಮಾನ್ಯ ವೀಕ್ಷಕನಾಗಿ ಅದನ್ನು ನೋಡ್ತೀನಿ, ಬಿಟ್ಬಿಡ್ತೀನಿ. ಯಾಕಂದರೆ ಅಷ್ಟೊಂದು ಅನಲೈಸ್ ಮಾಡುವಂಥ ಸಾಮರ್ಥ್ಯ ನಮಗಿಲ್ಲ. ಯಾಕಂದರೆ ಯಾರು ಗೆಲ್ಬೋದು ಯಾರಿಲ್ಲ, ಸೊ ಯಾರ್ಯಾರು ಏನು ನಡೀತೆ, ಯಾಕಂದರೆ ಒಂದೊಂದು ನಾವು ಮಿಸ್ ಮಾಡ್ಕೊಂಡಿರ್ತೀವಿ ನೋಡೋದನ್ನು. ಸೊ ಅಲ್ಲಿ ಬೇರೆ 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 ಥರದ ಆಟ ಆಡಿ ಏನೇನು ಅವ್ರ ಸಾಮರ್ಥ್ಯವನ್ನು ತೋರಿಸಿರ್ತಾರೆ. ಸೊ ನಾವು ಇವ್ರು ಬರ್ಬೋದು ಇವ್ರು ಬರ್ಬೋದು ಅಂತ ಹೇಳೋಕ್ಕಾಗಲ್ಲ. ಯಾಕಂದರೆ ನಾವು ರಿಯಾಲಿಟಿ ಶೋ ಮಾಡಿರೋದ್ರಿಂದ ಯಾವ ಟೈಮಲ್ಲಿ ಏನಾಗುತ್ತೆ ಅಂತ ಹೇಳೋಕ್ಕಾಗಲ್ಲ.
ಹ್ಞೂ ಹ್ಞೂ ಓಕೆ, ಟ್ವಿಸ್ಟ್ ಯಾವಾಗ ಸಿಗುತ್ತೆ?
ಟ್ವಿಸ್ಟು ಇರ್ತವೆ. ಸೊ ಆಮೇಲೆ ನಾವು ಅಂದ್ಕೊಂಡಿರೋರು ಬರಲ್ಲ, ಇನ್ನೊಬ್ರು ಯಾರೋ ಬಂದಿರ್ತಾರೆ. ಬಟ್ ಈಗ ಇರೋರೆಲ್ಲರೂ ಆಟ ಚೆನ್ನಾಗಿ ಆಡ್ತಾಯಿದ್ದಾರೆ ಸರ್. ನಾನು ಒಬ್ಬ ವೀಕ್ಷಕನಾಗಿ ಅದನ್ನು ನೋಡಿ ಎಲ್ಲರ ಆಟನೂ ಖುಷಿ ಪಡ್ತೀನಿ. ಟೋಟಲಾಗಿ ಒಂದು ಬಿಗ್ ಬಾಸ್ ಅನ್ನೋದು ಶನಿವಾರ ಭಾನುವಾರ ಅಂತೂ ತುಂಬ ಎಂಜಾಯ್ ಮಾಡ್ತೀನಿ. ಸುದೀಪ್ ಸರ್ ಬಂದಾಗ ಅವರು ಏನು ಹೇಳ್ತಾರೆ, ಅವ್ರ ಮಾತುಗಳನ್ನ ಕೇಳೋದಕ್ಕೆ ಎಲ್ರಿಗೂ ಇಷ್ಟ ನೋಡಿ. ನಾನು ವೈಫ್ ಕೂತ್ಕೊಂಡು ಅವ್ರ ಮಾತುಗಳನ್ನ ಏನು ಹೇಳ್ತಾರೆ, ಇದಕ್ಕೆ ಹಿಂಗೆ ಹೇಳ್ಬೋದು ಇದಕ್ಕೆ ಹಿಂಗೆ ಹೇಳ್ಬೋದು ಅಂತ ಸುಮ್ಮನೆ ನಾವು ನಾವು ಮತ್ತೆ ಚರ್ಚೆ ಮಾಡಿಕೊಂಡು ಸೊ ಹಂಗೆ ಹೇಳಿದ್ರೆ ಖುಷಿ ಪಡ್ತೀವಿ. ಸೊ ಅವರು ಈ ಅವರ ಚರ್ಚೆ, ಅವರ ತೀರ್ಮಾನಗಳು ನೋಡಿದಾಗ ಓ ಹಿಂಗೂ ಮಾಡ್ಬೋದಾ, ಹಿಂಗೆ ಹಿಂಗೆ ಹೇಳ್ಬಿಟ್ರಲ್ಲ, ಕೆಲವೊಂದು ನಾವು ಅಂದ್ಕೊಂಡಿರಲ್ಲ ಹಂಗೆ ಹೇಳ್ಬಿಟ್ಟಿರ್ತಾರೆ ನೋಡಿ ಅವ್ರ ತೀರ್ಮಾನ. ಸೊ ಅದನ್ನೆಲ್ಲ ಎಂಜಾಯ್ ಮಾಡ್ತೀವಿ. ಸೊ ತೀರ್ಮಾನ ಹೇಳೋಷ್ಟು ಸಾಮರ್ಥ್ಯ ಆಗಲಿ ದೊಡ್ಡವನಲ್ಲ ಸರ್ ನಾನು.
ಅಲ್ಲ, ತೀರ್ಮಾನ ಅನ್ನೋದಕ್ಕಿಂತ ಹೆಚ್ಚು ಓಕೆ ಸರ್, ಜಡ್ಜ್ ಮಾಡೋಕ್ಕಾಗಲ್ಲ. ಓಕೆ, ಅಟ್ಲೀಸ್ಟ್ ನಿಮ್ಮ ಇಷ್ಟ ಯಾರು ಬರಬೇಕು?
ನಮ್ಮ ಇಷ್ಟ ಅಂದರೆ ನಾವು ಇವಾಗ ಮ್ಯಾಕ್ಸ್ ಅಂತ ಹೇಳೋದಾದ್ರೆ ಮ್ಯಾಕ್ಸಲ್ಲಿ ನಮ್ಮ ಉಗ್ರ ಮಂಜು ಜೊತೆಗೆ ಮಾಡಿದರು.
ಓಕೆ,
ಉಗ್ರ ಮಂಜಣ್ಣ ಗೆದ್ದಬಾರಣ್ಣ ಅಂತ ಹೇಳ್ತೀವಿ ನಾವು.
ನಿಮ್ಮ ಇಷ್ಟ ಅದು. ಓಕೆ.
ಅವ್ರು ಗೆಲ್ಲಿ ಸರ್, ಇವಾಗ ಅವರು ಕಷ್ಟಪಟ್ಟಿದ್ದಾರೆ, ಆಮೇಲೆ ಚೆನ್ನಾಗಿ ಆಟ ಆಡ್ತಾ ಇದ್ದಾರೆ.
ಹ್ಞೂ ಹ್ಞೂ
ತುಂಬ ಅವರ ಜರ್ನಿ ಒಂದು ಕಲಾ ಜರ್ನಿ ಏನಿದೆಯಲ್ಲ, ಕಲಾವಿದನಾಗಿ ತುಂಬ ಸ್ಟ್ರಗಲ್ ಮಾಡಿದ್ದಾರೆ ಪಾಪ, ಶ್ರಮಜೀವಿ.
ಹ್ಞೂ
ಸೊ ಹಾಗಾಗಿ ನಾವು ಹತ್ರದಿಂದ ನೋಡಿರೋದ್ರಿಂದ ಸೊ ನಾವು ಅವ್ರದ್ದೊಂದು ಆಸೆ ಪಡ್ತೀವಿ.
ಸೊ ನೀವು
ಸರಿ. ಆ, ಆ, ಮಂಜು ಅವರು, ಉಗ್ರ ಮಂಜು ಅವರು ಬಿಗ್ ಬಾಸ್ ಅಲ್ಲಿ ಹೇಗಿರ್ತಾರೆ ಹಾಗೆ ಸಿನಿಮಾ ಸಟ್ಟಲ್ಲೂ ಇರ್ತಿದ್ರಾ? ಹೇಗಿರ್ತಿದ್ರು?
ಹೌದೌದೌದು, ಸಿನಿಮಾ ಸೆಟ್ಟಲ್ಲೂ ಕೂಡ ಹಾಗೆ ಇರ್ತಿದ್ರು ಅವರು. ಸೊ ನಮಗೆ ಕೆಲವೊಂದು ಟೈಮು ಅವರು ಥಿಯೇಟ್ರ್ ಪರ್ಸನ್ ಆಗಿರೋದ್ರಿಂದ ನಾವು ಥಿಯೇಟ್ರ್ ವಿಷಯಗಳನ್ನು ಸುಮಾರು ಮಾತಾಡ್ತಾ ಇದ್ವಿ. ಸೊ ಆಮೇಲೆ ನಾವು ಆಲ್ಮೋಸ್ಟ್ ನಾವು ನೀವು ಸಿನಿಮಾ ನೋಡಿದರೆ ಅವ್ರದ್ದು ನಂದೇ ಜಾಸ್ತಿ ಕ್ಯಾರಿ ಆಗ್ತಾರೆ, ನಮ್ಮ ಜೊತೆ ಕ್ಯಾರಿ ಆಗೋದು.
ಹ್ಞೂ ಹ್ಞೂ
ನಂದು ಅವ್ರದ್ದು ಕಾಂಬಿನೇಷನ್ ಇದ್ದಿದ್ದರಿಂದ ಸುಮಾರು ನೈಟ್ ಜಾಸ್ತಿ ನೈಟ್ ಜೊತೆಗಿರ್ತಿದ್ವಿ. ಸುಮಾರು ನಾಟಕಗಳ ವಿಷಯಗಳನ್ನ ಮಾತಾಡ್ತಿದ್ವಿ, ಸಿನಿಮಾ ವಿಚಾರಗಳನ್ನ ಮಾತಾಡ್ತಿದ್ವಿ. ನಾನು ತಪ್ಪು ಮಾಡಿದಾಗ ಅವರು ಹೇಳೋರು ಹಿಂಗೆ ಮಾಡಬಾರ್ದು, ಹಿಂಗೆ ಇನ್ನೂ ಹಿಂಗೆ ಮಾಡ್ಬೋದಿತ್ತು, ಹಿಂಗೆ ಮಾಡ್ಬೋದಿತ್ತು ಅಂತ ಹೇಳೋರು. ಸೊ ಆಮೇಲೆ ಅವರು ನನ್ನ ಕೇಳೋರು ಎಷ್ಟೋ ಸಲ, ಏ ಜಿಜಿ ಇದು ಹಿಂಗೆ ಮಾಡಿದ್ರೆ ಚೆನ್ನಾಗಿರೋದಲ್ವ, ಹಂಗೆ ಮಾಡಿದ್ರೆ ಚೆನ್ನಾಗಿದೆ, ಅಯ್ಯೋ ನಾನು ಇನ್ನು ಇನ್ನೊಂದು ಇನ್ನೊಂದು ಟೇಕ್ ತಗೊಂಬಿಟ್ರೆ ಚೆನ್ನಾಗಿ ಮಾಡ್ತಿದ್ನಲ್ಲ ಹಂಗೆ, ಇಲ್ಲ ಮಂಜಣ್ಣ ಚೆನ್ನಾಗಿ ಸುಮ್ಮನೆ ಚೆನ್ನಾಗಿ ಮಾಡಿದ್ದೀರ ನೀವು ಅಂತ ನಾವು ಹೇಳ್ತಿದ್ವಿ.
ಹ್ಞೂ ಹ್ಞೂ
ಈ ಥರದ್ದು ಸುಮಾರು ಸಿನಿಮಾಗೆ ಸಂಬಂಧಪಟ್ಟಂಗೆ ಮತ್ತು ರಂಗಭೂಮಿಗೆ ಸಂಬಂಧಪಟ್ಟಂಗೆ ಚರ್ಚೆಗಳು ನಡೀತಾ ಇದ್ವು ಸರ್.
ಹ್ಞೂ ಹ್ಞೂ
ಸೊ ಆಮೇಲೆ ಸುದೀಪ್ ಸರ್ ಜೊತೆ ಅವರು ಸುದೀಪ್ ಸರ್ ಅವ್ರನ್ನ ಸುಮಾರು ತಮಾಷೆ ಮಾಡೋರು ಮಂಜನ್ ಸರ್ನ.
ಹ್ಞೂ ಹ್ಞೂ
ಸೊ ಅಲ್ಲೂ ಕೂಡ ಮಾತಾಡ್ಕೊಂಡು ಊಟ ಮಾಡೋದು ಇನ್ನೊಂದು ಎಲ್ಲ ಆಲ್ಮೋಸ್ಟ್ ಏನಂದರೆ ಒಂದು ಹತ್ತತ್ರ ನೂರು ದಿನ ಒಂದೇ ಸಂಸಾರ ಸತ್ರ ಸತ ಜೊತೆಗೆ ಸಾಕೊಂಡು ಬಂದ್ಬಿಟ್ವಿ.
ಹ್ಞೂ ಹ್ಞೂ
ಸೊ ಹಂಗಾಗಿ ಬಾಂಡಿಂಗು ಎಲ್ಲ ಚೆನ್ನಾಗಿತ್ತು. ನಾನು, ವಿಜಯ್ ಚೆಂಡೂರ್ ಸರು, ಅವರು ಉಗ್ರ ಮಂಜು, ನಾಗಾರ್ಜುನ ಸರು, ಆಮೇಲೆ ನಮ್ಮ ಇಳವರ್ಸನ್ ಸರ್ ಅವರು ಅವರು ಅಲ್ಲೇ ಚೆನ್ನೈ ಇರೋದ್ರಿಂದ ಅವ್ರು ಹಂಗೆ ಹೋಗ್ತಿದ್ರು ಬರ್ತಿದ್ರು. ಸೊ ಆಮೇಲೆ ನಮ್ಮ ಇದರಲ್ಲಿ ಸಿ ಸುಜಿತ್ತು ನಾ ಅನಿರುದ್ಧ ಅಂತ ಆ ವಿಲನ್ ಕ್ಯಾರೆಕ್ಟರ್ ಮಾಡಿದಾರಲ್ಲ ಸ್ಟಾರ್ಟಿಂಗ್, ಅವ್ರು ನಮಗೆಲ್ಲ ಒಂದೇ ವಾತಾವರಣ ಕೊಟ್ಟಿದ್ರು ಹೋಟ್ಲು ವ್ಯವಸ್ಥಿತವಾಗೆಲ್ಲ.
ಹ್ಞೂ ಹ್ಞೂ ಹೌದೌದು.
ಸೊ ಎಲ್ಲ ಊಟನೂ ಜೊತೆಗೆ ಆಮೇಲೆ ನೈಟ್ ಶೂಟ್ ಇರ್ತಿತ್ತು. ಬೆಳಗ್ಗೆ ಎದ್ದೇಳೋದೇ ಲೇಟು, ಮಧ್ಯಾಹ್ನ ಒಂದು ಗಂಟೆ ಎರಡು ಗಂಟೆಗೆ ಎದ್ಬಿಟ್ಟು ಊಟ ಮಾಡ್ಕೊಂಡು ಮತ್ತೆ ರೆಡಿಯಾಗಿ ಮತ್ತೆ ಸಾಯಂಕಾಲ ಸೆಟ್.
ಹ್ಞೂ ಹ್ಞೂ
ಸೊ ಇದೇ ವಾತಾವರಣನೇ ಇರೋದು ಯಾವಾಗಲೂ. ಮಾತಾಡ್ತಿದ್ವಿ ಸರ್, ಸುಮಾರು ವಿಷಯ ಮಾತಾಡಿ ತಮಾಷೆ ಮಾಡೋರು ಅವರು ಕೂಡ. ಆಮೇಲೆ ಕೋಪನೂ ಮಾಡ್ಕೊಳ್ಳೋರು, ಇದ್ರ ಬಿಗ್ ಬಾಸಲ್ಲಿ ಮಾಡ್ಕೋತಾರಲ್ಲ ಹಂಗೆ ಕೋಪ.
ಹಂಗೆ ಹಂಗೆ.
ಹೌದು ಹೌದು ಹೌದು, ಅವ್ರ ಕ್ಯಾರೆಕ್ಟರ್ ಅದೇ ಹಂಗೆ.
ಹಾಂ ಹಾಂ ಅವ್ರ ಕ್ಯಾರೆಕ್ಟ್ರ್ ಹೆಂಗೆ?
ಹಾಂ, ಕೋಪನೂ ಮಾಡ್ಕೋತಾರೆ, ಹಾಗೆ ಸಮಾಧಾನನೂ ಮಾಡ್ತಾರೆ.
ಹ್ಞೂ ಹ್ಞೂ.
So nice person sir.